ಜಾತಿಗಣತಿ ವರದಿ ಇಂದು ಮಂಡನೆಯಾಗಿದೆ. ಕೆಲವು ಸಚಿವರು ಅಧ್ಯಯನ ಆಗಬೇಕು ಅಂದಿದ್ದಾರೆ. ಮುಂದಿನ ಗುರುವಾರ ಸಭೆಯಲ್ಲಿ ಚರ್ಚೆ ಆಗಲಿದೆ. ಜಾತಿಗಣತಿ ಬಗ್ಗೆ ಸಿಎಂ ಸಿದ್ದರಾಮಯ್ಯ ಈ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಇವತ್ತು ಮಂಡನೆ ಆಗಿದೆ ಜಾತಿಗಣತಿ ವರದಿ ಕ್ಯಾಬಿನೆಟ್ನಲ್ಲಿ. ಇನ್ನು ಹಲವರು ಸಚಿವರೇನಿದ್ದಾರೆ ಅವರು ಅಧ್ಯಯನ ಆಗಬೇಕು ಅಂತ ಒತ್ತಾಯಿಸ್ತಾ ಇದ್ದಾರೆ. ಹಾಗಾಗಿ ಮುಂದಿನ ಗುರುವಾರ ಕ್ಯಾಬಿನೆಟ್ ಕರೆದಿದ್ದೇವೆ, ಅಲ್ಲಿ ಅದನ್ನು ಸಂಪೂರ್ಣವಾಗಿ ಚರ್ಚೆಯನ್ನು ಮಾಡ್ತೇವೆ ಅಂತ ಹೇಳಿದ್ದಾರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು. ಅಂದರೆ ಈಗ ಜಾತಿಗಣತಿ ಬಗ್ಗೆ ಇನ್ನೂ ಸಾಧಕ ಬಾಧಕಗಳ ಬಗ್ಗೆ ಚರ್ಚೆ ಆಗಬೇಕು, ಮುಂದಿನ ಸಂಪುಟದಲ್ಲಿ ಅದರ ಬಗ್ಗೆ ವಿಸ್ತೃತವಾದಂಥ ಚರ್ಚೆ ಮಾಡ್ತೀವಿ ಅಂತ ಸಿದ್ದರಾಮಯ್ಯನವರು ಹೇಳಿದ್ದಾರೆ ಕ್ಯಾಬಿನೆಟ್ ಆದಮೇಲೆ.
ಇವತ್ತು ಮಂಡನೆಯಾಗಿದೆ. ಮಂಡನೆಯಾಗಿ ಅದು ಶಿಫಾರಸುಗಳು ಎಲ್ರಿಗೂ ಸಿಕ್ಕಿಲ್ಲ. ಅದರಿಂದ ಕೆಲವು ಮಂತ್ರಿಗಳು ಆ ಶಿಫಾರಸುಗಳನ್ನೆಲ್ಲ ನೋಡಬೇಕು ಅಂತ. ಅದು ನೋಡಿದ ಮೇಲೆ ಮುಂದಿನ ಗುರುವಾರ ಮುಂದಿನ ಗುರುವಾರ ನಾಲ್ಕು ಗಂಟೆಗೆ cabinet meeting ಇದೆ. ಅದನ್ನು ಅಲ್ಲಿ ಚರ್ಚೆ ಮಾಡಿ will take it. ಇವತ್ತು ಮಂಡನೆಯಾಗಿದೆ. ಮಂಡನೆಯಾಗಿ ಅದು ಶಿಫಾರಸುಗಳು ಎಲ್ರಿಗೂ ಸಿಕ್ಕಿಲ್ಲ. ಅದರಿಂದ ಕೆಲವು ಮಂತ್ರಿಗಳು ಆ ಶಿಫಾರಸುಗಳನ್ನೆಲ್ಲ ನೋಡಬೇಕು ಅಂತ. ಅದು ನೋಡಿದ ಮೇಲೆ ಮುಂದಿನ ಗುರುವಾರ ಮುಂದಿನ ಗುರುವಾರ ನಾಲ್ಕು ಗಂಟೆಗೆ cabinet meeting ಇದೆ. ಅದನ್ನು ಅಲ್ಲಿ ಚರ್ಚೆ ಮಾಡಿ will take it. ಇವತ್ತು ಮಂಡನೆಯಾಗಿದೆ. ಮಂಡನೆಯಾಗಿ ಅದು ಶಿಫಾರಸುಗಳು ಎಲ್ರಿಗೂ ಸಿಕ್ಕಿಲ್ಲ. ಅದರಿಂದ ಕೆಲವು ಮಂತ್ರಿಗಳು.
ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಶಿವಕುಮಾರ್ ನೀಡ್ತಾರೆ. ಶಿವಕುಮಾರ್, ಇವತ್ತು ನಿರ್ಣಾಯಕ ದಿನ ಅಂತ ಹೇಳಿದ್ರು, ಮತ್ತೆ ಹದಿನೇಳಕ್ಕೆ ಮುಹೂರ್ತ ಫಿಕ್ಸ್ ಮಾಡ್ದಂಗೆ ಕಾಣಿಸ್ತಾ ಇದೆ. ಇವತ್ತು ಮಂಡನೆ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಅಂದರೆ ಪರ ವಿರೋಧದ ಚರ್ಚೆ ಇವತ್ತು ಮಂಡನೆ ಆದಮೇಲೆ ಮತ್ತೆ ಹೇಗೆ ಶುರುವಾಗಿದೆ, ಜೊತೆಗೆ ಇಲ್ಲಿ ಇನ್ನು ಮುಂದೆ ಸರ್ಕಾರಕ್ಕೆ ಅಥವಾ ಮುಖ್ಯಮಂತ್ರಿಗಳಿಗೆ ಅಸಲಿ ಸವಾಲು ಎದುರಾಗುತ್ತಾ ಈ ಜಾತಿ ಗಣತಿ ವರದಿ ಬಗ್ಗೆ? ಓವರಾಲ್ ಇವತ್ತಿನ ಕ್ಯಾಬಿನೆಟ್ನಲ್ಲಿ ಏನೆಲ್ಲ ಚರ್ಚೆಗಳಾಯಿತು ಅನ್ನೋದು.
ಪ್ರಭು, ಇಂಥ ಒಂದು ಜಟಿಲವಾದಂತಹ ವರದಿಯನ್ನ ಅನುಷ್ಠಾನಕ್ಕೆ ತರೋದು ಅಷ್ಟು ಸುಲಭ ಅಲ್ಲ. ಯಾಕಂದ್ರೆ ಜೇನುಗೂಡಿಗೆ ಕಲ್ಲನ್ನ ಹೊಡೆದ್ರೆ ಹೇಗೆ ಜೇನು ಹುಡುಗರು ಬಂದು ಮುತ್ಕೊಳ್ಳುತ್ತೋ ಅದೇ ರೀತಿಯಾಗಿ ಸಮುದಾಯಗಳು ಬಂದು ಸರ್ಕಾರವನ್ನ ಮುತ್ಕೊಳ್ಳುತ್ತೆ. ಸೊ ಹಾಗಾಗಿ ಸಾಕಷ್ಟು ಅಳೆದು ತೂಗಿ ನೋಡಿಯೇ ಲೆಕ್ಕಾಚಾರವನ್ನು ಮಾಡಬೇಕಾಗತ್ತೆ, ನಿರ್ಧಾರಗಳನ್ನು ತೆಗೆದುಕೊಳ್ಬೇಕಾಗತ್ತೆ. ಅಂತಹ ಒಂದು ಪ್ರಯತ್ನವನ್ನು ಇವತ್ತು ಮುಖ್ಯಮಂತ್ರಿಗಳು ತೆಗೆದುಕೊಂಡಿದ್ದಾರೆ. ಯಾಕೆಂದ್ರೆ ಏಕಾಏಕಿ ಸುಮ್ಮನೆ ಮರದಲ್ಲಿ ಜೇನಿಟ್ಟಿದೆ ಅಂತೇಳಿ ಅದಕ್ಕೆ ಕಲ್ಲನ್ನೇ ಹೊಡೆದು ಬಿಟ್ರೆ ಏನಾಗತ್ತೆ, ಬಂದು ಅವರ ಅವರೇ ಕ ಕಚ್ಚಿಸ್ಕೊಳ್ಬೇಕಾಗತ್ತೆ. ಆ ಒಂದು ನಿಟ್ಟಿನಲ್ಲೇ ನಾನು ಕಚ್ಚಿಸ್ಕೊಳ್ಳೋದು ಬೇಡ, ನಾವು ನಿಧಾನವಾಗಿ ಅದರಿಂದ ಜೇನನ್ನು ಬಿಡಿಸ್ಕೊಳ್ಬೇಕು ಅಂತ ಒಂದು ಉಪಾಯವನ್ನು ಮಾಡೋಣ ಅಂತೇಳಿ ಸಿದ್ದರಾಮಯ್ಯನವರು ಆ ಮುಂದಿನ ಕ್ಯಾಬಿನೆಟ್ಗೆ ಇದನ್ನು ಸಾಗಾಕದಂತೆ ಕಾಣಿಸ್ತಾ ಇದೆ.
ಯಾಕೆಂದ್ರೆ ಈ ಒಂದು ಜಾತಿ ಗಣತಿ ವಿಚಾರ ಸಾಕಷ್ಟು ಎರಡು ವರ್ಷಗಳಿಂದಲೂ ಕೂಡ ಸದ್ದನ್ನ ಮಾಡಿದಂಥದ್ದು. ಹಿಂದೆ ಎರಡ್ ಸಾವಿರದ ಹದಿಮೂರರಿಂದ ಹದಿನೆಂಟರವರೆಗೆ ಇದೇ ಸಿದ್ದರಾಮಯ್ಯನವರು ಮೊದಲ ಬಾರಿ ಮುಖ್ಯಮಂತ್ರಿ ಆದಂಥ ಸಂದರ್ಭದಲ್ಲಿ ಕಾಂತರಾಜು ಅವರಿಂದ ವರದಿಯನ್ನ ತಯಾರು ಮಾಡಿದ್ರು. ನೂರ ಅರವತ್ತೊಂಬತ್ತು ಕೋಟಿ ರೂಪಾಯಿಗಳನ್ನ ಅದಕ್ಕೆ ಖರ್ಚು ಮಾಡಲಾಗಿತ್ತು. ಆದರೆ ಸಿದ್ದರಾಮಯ್ಯನವರು ವರದಿಯನ್ನ ಸ್ವೀಕರಿಸಬೇಕು ಅನ್ನುವಷ್ಟರಲ್ಲಿ ಸರ್ಕಾರ ಬಿದ್ದು ಹೋಗುತ್ತೆ, ಮುಗಿದು ಹೋಗುತ್ತೆ ಅದರ ಅವಧಿ. ನಂತರ ಜೆ ಡಿ ಎಸ್ ಕಾಂಗ್ರೆಸ್ ಮೈತ್ರಿ ಸರ್ಕಾರ ಬರುತ್ತೆ. ಕುಮಾರಸ್ವಾಮಿಯವರು ಆ ವರದಿಯನ್ನ ಸ್ವೀಕರಿಸೋದಿಲ್ಲ. ಅವತ್ತಿನ ಹಿಂದುಳಿದ ವರ್ಗಗಳ ಇಲಾಖೆ ಸಚಿವರಾಗಿದ್ದಂಥ ಪುಟ್ಟರಂಗ ಶೆಟ್ಟಿಯವರು ವರದಿಯನ್ನ ಕುಮಾರಸ್ವಾಮಿ ಅವರಿಗೆ ತಲುಪಿಸುವಂತ ಪ್ರಯತ್ನ ಮಾಡ್ತಾರೆ. ಕುಮಾರಸ್ವಾಮಿ ಅವರು ಅಕ್ಸೆಪ್ಟ್ ಮಾಡೋದಿಲ್ಲ, ಅದು ಅಲ್ಲಿಗೆ ಮೂಲೆಗೆ ಬೀಳುತ್ತೆ. ನಂತರ ಬಿಜೆಪಿ ಸರ್ಕಾರ ಅಧಿಕಾರಕ್ಕೆ ಬರುತ್ತೆ, ಯಡಿಯೂರಪ್ಪನವರು ಅದನ್ನ ಮುಟ್ಟೋದಿಲ್ಲ. ಇನ್ನೊಂದು ಕಡೆ ಬೊಮ್ಮಾಯಿಯವರು ಬರ್ತಾರೆ, ಬೊಮ್ಮಾಯಿಯವರು ಕೂಡ ವರದಿಯನ್ನ ಮುಟ್ಟೋದಿಲ್ಲ. ಸೊ ಅಂತಿಮವಾಗಿ ಈಗ ಮತ್ತೆ ಸಿದ್ದರಾಮಯ್ಯನವರೇ ಬರಬೇಕಾಗಿದೆ. ಹಾಗಾಗಿ siddarmaiah ಈ ವರದಿಯನ್ನ ಅಕ್ಸೆಪ್ಟ್ ಮಾಡಿದ್ದಾರೆ. ಆದರೆ ಇದನ್ನ ಅನುಷ್ಠಾನ ಮಾಡ್ತಾರೆ ಹೇಗೆ ಅನ್ನುವಂಥದ್ದನ್ನ ನೋಡ್ಬೇಕಾಗತ್ತೆ, ಅಷ್ಟು ಸುಲಭ ಅಲ್ಲ. ಇವತ್ತು ಸಂಪುಟ ಸಭೆಯಲ್ಲಿ ಇದರ ಬಗ್ಗೆ ಗಂಭೀರವಾಗಿ ಚರ್ಚೆಯಾಗಿದೆ. ಎರಡು ವರ್ಷಗಳ ನಂತರ ಇವತ್ತು ನಡೆದಂತಹ ಸಂಪುಟ ಸಭೆಯಲ್ಲಿ ಈ ಜಾತಿ ಗಣತಿ ವರದಿಯನ್ನ ಮಂಡನೆಯನ್ನ ಮಾಡಲಾಗಿದೆ. ಹಲವು ಸಚಿವರು ಬೇರೆ ಬೇರೆ ರೀತಿಯಾದಂತಹ ಅಭಿಪ್ರಾಯಗಳನ್ನ ಇವತ್ತು ಹೊರಹಾಕಿದ್ದಾರೆ. ಜಟಾಪಟಿ ಕೂಡ ನಡೆದಿದೆ ಸಂಪುಟ ಸಭೆಯಲ್ಲಿ. ಒಕ್ಕಲಿಗ ಮತ್ತು ಲಿಂಗಾಯತ ಸಮುದಾಯದ ಸಚಿವರು ಇದರ ಒಂದು ಅಧ್ಯಯನದ ಅವಶ್ಯಕತೆ ಇದೆ, ನಾವು ಸಂಪೂರ್ಣವಾಗಿ ವರದಿಯನ್ನು ನೋಡಬೇಕಾಗಿದೆ, ಹಾಗಾಗಿ ಇದರ ಬಗ್ಗೆ ಒಂದು ಅಧ್ಯಯನ ವೈಜ್ಞಾನಿಕವಾಗಿ ವರದಿಯನ್ನು ಮಂಡಿಸೋದಾದರೆ ನಮ್ಮ ಅಭ್ಯಂತರ ಇಲ್ಲ. ಆದರೆ ಪ್ರತಿ ಮನೆಗಳಿಗೆ ವರದಿ ಸಂದರ್ಭ ಮಾಡುವಂಥ ಸಂದರ್ಭದಲ್ಲಿ ಭೇಟಿಯನ್ನು ಮಾಡಿಲ್ಲ ಅನ್ನುವಂಥ ಮಾಹಿತಿಗಳಿದೆ. ಹಾಗಾಗಿ ಎಲ್ರಿಗೂ ಕೂಡ ಅನ್ಯಾಯ ಆಗುವುದು ಬೇಡ, ಎಲ್ರಿಗೂ ಕೂಡ ನ್ಯಾಯ ಸಿಗಬೇಕು. ಆ ನಿಟ್ಟಿನಲ್ಲಿ ಸರ್ಕಾರ ದೃಢವಾದಂಥ ಹೆಜ್ಜೆಯನ್ನು ಇಡಬೇಕು ಅನ್ನುವಂಥ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸ್ತಾರೆ. ಈಶ್ವರ್ ಖಂಡ್ರೆ ಅವರು ಕೂಡ ಅದೇ ರೀತಿಯಾದಂಥ ಅಭಿಪ್ರಾಯವನ್ನ ವ್ಯಕ್ತಪಡಿಸ್ತಾರೆ. ಇದು ವೈಜ್ಞಾನಿಕವಾಗಿದ್ರೆ ನಾವು ಒಪ್ಪಿಗೆಯನ್ನು ಕೊಡ್ತೇವೆ, ಅವೈಜ್ಞಾನಿಕವಾಗಿದೆ ಅನ್ನುವಂಥ ಚರ್ಚೆಗಳು ಈಗಾಗಲೇ ಸಾರ್ವಜನಿಕ ವಲಯದಲ್ಲಿ ಚರ್ಚೆ ಆಗ್ತಾ ಇದೆ. ಆ ಕಾರಣಕ್ಕೆ ಇದನ್ನ ಮತ್ತೊಮ್ಮೆ ಪರಿಶೀಲನೆ ಮಾಡಿ ಅಂತೇಳಿ ಮುಖ್ಯಮಂತ್ರಿಗಳಿಗೆ ಮನವಿಯನ್ನ ಇಡ್ತಾರೆ. ಹಾಗೆ ಚಲುವರಾಯಸ್ವಾಮಿ ಅವರು ಕೂಡ ಇದೇ ಉತ್ತರವನ್ನ ಕೊಡ್ತಾರೆ. ಇದರ ಅಧ್ಯಯನವನ್ನ ಮಾಡಿ ಮತ್ತೆ ಅನುಷ್ಠಾನಕ್ಕೆ ಬೇಕಾದ್ರೆ ತನ್ನಿ, ಆಗ ನಾವು ಒಪ್ಪಿಗೆಯನ್ನು ಕೊಡ್ತೇವೆ ಅಂತೇಳಿ ಚಲುವರಾಯಸ್ವಾಮಿ ಅವರು ಕೂಡ ಹೇಳ್ತಾರೆ. ಆದರೆ ಈ ಭಾಗದಲ್ಲಿ ಕೆ ಎಚ್ ಮುನಿಯಪ್ಪ, ಪರಮೇಶ್ವರ್, ಹಾಗೆ ಶಿವರಾಜ್ ತಂಗಡಗಿ, ಪ್ರಿಯಾಂಕ ಖರ್ಗೆ ಇವರೆಲ್ಲರೂ ಕೂಡ ವರದಿ ವೈಜ್ಞಾನಿಕವಾಗಿದೆ, ಹಾಗಾಗಿ ಇದನ್ನ ಅನುಷ್ಠಾನ ಮಾಡಿ ಯಾರಿಗೂ ಕೂಡ ಯಾವುದೇ ಸಮಸ್ಯೆಗಳಾಗೋದಿಲ್ಲ. ಯಾಕೆಂದ್ರೆ ವಾಸ್ತವಾಂಶಗಳೇನಿದೆ ಅದನ್ನ ವೈಜ್ಞಾನಿಕವಾಗಿ ಈ ಸಮೀಕ್ಷೆಯನ್ನ ಮಾಡಿ ಇದರಲ್ಲಿ ಕೊಡಲಾಗಿದೆ. ಇದನ್ನ ಸರ್ಕಾರ ಅಕ್ಸೆಪ್ಟ್ ಮಾಡಿದ್ದೇ ಆದರೆ ಯಾರಿಗೂ ತೊಂದರೆ ಆಗೋದಿಲ್ಲ, ಸರ್ಕಾರಕ್ಕೂ ಕೂಡ ಹೆಸರು ಬರುತ್ತೆ ಅನ್ನುವಂಥ ಅಭಿಪ್ರಾಯಗಳನ್ನ ಅವರು ವ್ಯಕ್ತಪಡಿಸ್ತಾರೆ. ಸೊ ಇಲ್ಲಿ ಪರ ವಿರೋಧ ಚರ್ಚೆಗಳು ಯಾವಾಗ ಹೆಚ್ಚಾಗತ್ತೆ, ಒಂದು ಕಡೆ ಜಟಾಪಟಿ ಕೂಡ ನಡೆಯುತ್ತೆ. ಆ ಸಂದರ್ಭದಲ್ಲಿ ಮುಖ್ಯಮಂತ್ರಿಗಳು ಮುಂದಿನ ಸಂಪುಟದಲ್ಲಿ ಇದರ ಬಗ್ಗೆ ಸುದೀರ್ಘವಾಗಿ ಚರ್ಚೆಯನ್ನ ಮಾಡೋಣ, ಆ ನಂತರದಲ್ಲಿ ಒಮ್ಮತದ ತೀರ್ಮಾನವನ್ನ ಮಾಡೋಣ ಅನ್ನುವಂಥ ಒಂದು ಅಭಿಪ್ರಾಯವನ್ನು ವ್ಯಕ್ತಪಡಿಸಿ ಅಲ್ಲಿಗೆ ಮುಂದಿನ ಸಚಿವ ಸಂಪುಟಕ್ಕೆ ಇದನ್ನ ವರ್ಗಾವಣೆ ಮಾಡಿದ್ದಾರೆ. ಏಪ್ರಿಲ್ ಹದಿನೇಳರಂದು ಮತ್ತೆ ಸಂಪುಟ ಸಭೆಯನ್ನ ಕರೆದು, ವಿಶೇಷ ಸಂಪುಟ ಸಭೆಯನ್ನ ಕರೆದು ಅವತ್ತು ಇದರ ಬಗ್ಗೆ ಸಮಗ್ರವಾಗಿ ಚರ್ಚೆಯನ್ನ ಮಾಡಿ ಸಂಪುಟ ಉಪಸಮಿತಿಯನ್ನ ರಚನೆ ಮಾಡಬೇಕಾ ಅಥವಾ ವೈಜ್ಞಾನಿಕವಾಗಿ ಇದನ್ನ
ಓಕೆ
ಮತ್ತೊಮ್ಮೆ ಪರಿಶೀಲನೆ ಮಾಡಿ ವರದಿಯನ್ನ ಮಾಡಬೇಕಾ ಅಥವಾ ಮತ್ತೊಮ್ಮೆ ಸಮೀಕ್ಷೆಯನ್ನ ಮಾಡಿ ನಾವು ವರದಿಯನ್ನ ಅನುಷ್ಠಾನಕ್ಕೆ ತರಬೇಕಾ ಅನ್ನುವಂಥ ನಿರ್ಧಾರವನ್ನ ಅವತ್ತಿನ ಸಂಪುಟ ಸಭೆಯಲ್ಲಿ ತೆಗೆದುಕೊಳ್ಳುವಂಥ ಸಾಧ್ಯತೆಗಳಿದೆ. ಹಾಗಾಗಿ ಈಗ ಸದ್ಯಕ್ಕೆ ಬೀಸುವ ದೊಣ್ಣೆಯಿಂದ ಮುಖ್ಯಮಂತ್ರಿಗಳು ಪಾರಾಗಿದ್ದಾರೆ. ಇದನ್ನ ಮತ್ತಷ್ಟು ಮುಂದಕ್ಕೆ ಹಾಕುವ ಮೂಲಕ ಬಂದಿರುವಂತಹ ಆಪತ್ತಿನಿಂದ ಈಗ ದೂರ ಉಳಿದಿದ್ದಾರೆ. ಇಲ್ಲದೆ ಹೋಗಿದ್ರೆ ಒಂದು ಕಡೆ ಅನುಷ್ಠಾನ ಮಾಡಿದ್ರು ಕಷ್ಟ, ಅದನ್ನ ಮಾಡದೆ ವರದಿಯನ್ನ ತೀರ್ಮಾನವನ್ನು ತೆಗೆದುಕೊಳ್ಳದೆ ಇದ್ರೂ ಕಾಡ ಕಷ್ಟ. ಈ ಕಡೆ ವರದಿ ಅನುಷ್ಠಾನ ಮಾಡಿದರೆ ಪ್ರಬಲ ಸಮುದಾಯಗಳ ವಿರೋಧ ಎದುರಾಗ್ತಾ ಇತ್ತು. ವರದಿಯನ್ನ ಅನುಷ್ಠಾನನೇ ಮಾಡದೆ ಹೋಗ ಹೋಗಿದ್ರೆ ಆಗ ತಳ ಸಮುದಾಯಗಳ ವಿರೋಧಕ್ಕೆ ಮುಖ್ಯಮಂತ್ರಿಗಳು ಗುರಿಯಾಗಬೇಕಾಗಿತ್ತು. ಆ ನಿಟ್ಟಿನಲ್ಲೇ ಅವರು ಈಗ ಸದ್ಯಕ್ಕೆ ಬೀಸುವ ದೊಣ್ಣೆಯಿಂದ ಪಾರಾಗಿದ್ದಾರೆ. ಮುಂದಿನ ಸಂಪುಟ ಸಭೆಯಲ್ಲಿ ಇದು ಸಮಗ್ರವಾಗಿ ಚರ್ಚೆಯಾಗತ್ತೆ. ಆನಂತರ ಎಲ್ಲರ ಅಭಿಪ್ರಾಯವನ್ನು ಪಡೆದು ಅಂತಿಮವಾದಂಥ ನಿರ್ಧಾರವನ್ನು ಮುಖ್ಯಮಂತ್ರಿಗಳು ತೆಗೆದುಕೊಳ್ತಾರೆ. ಪ್ರಭು.
Thank you Shivakumar ತಮ್ಮೆಲ್ಲ ಮಾಹಿತಿಗಾಗಿ.